ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಸ್ಯಾರಿ ಕುಚ್ಚನ್ನ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ಯಾರಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ಈ ರೀತಿ 120 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಈ ದಾರ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಲಿಂಕು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ ನೋಡಿ, ಯಾಕೆಂದರೆ ನಾನು ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ಈ ರೀತಿಯ ಬೀಡ್ಸನ್ನು ತಗೊಂಡಿದ್ದೀನಿ. ಇದನ್ನು ಹೀಗೆ ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಬಟ್ಟೆಗೆ ಕ್ರೋಶ ಅಥವಾ ಸ್ವಲ್ಪ ದಪ್ಪ ಸೂಜಿ ಇರುತ್ತಲ್ಲ, ಅದನ್ನು ತಗೊಂಡು ಹೀಗೆ ಹೋಲ್ ಮಾಡ್ಕೋಬೇಕು. ಫಸ್ಟು ಕರೆಕ್ಟಾಗಿ ಮೆಜರ್ ಮಾಡಿಕೊಂಡು, ಅಂದರೆ ಹೀಗೆ ಹೇಗೆ ಮೆಜರ್ ಮಾಡ್ಕೋಬೇಕು ಅನ್ನೋದನ್ನು ಸಹ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ನೋಡಿ, ಹೀಗೆ. ನಂತರ ನೋಡಿ, ಇವಾಗ ಬೀಡ್ಸ್ವರೆಗೂ ನಿಧಾನಕ್ಕೆ ದಾರವನ್ನು ಎಳ್ಕೋಬೇಕು. ದಾರವನ್ನು ಹೀಗೆ ಒಳಗೆ ಹಾಕಿಬಿಟ್ಟು ನಂತರ ಕುಚ್ಚು ಎಲ್ಲಿವರೆಗೆ ಬರುತ್ತೆ, ಅಂದರೆ ಎಷ್ಟು ಉದ್ದ ಬೇಕು ಅನ್ನೋದನ್ನು ಹೀಗೆ ನೋಡಿಕೊಂಡು, ಚಿಕ್ಕ ಕುಚ್ಚಾದರೆ ಚಿಕ್ಕ ಕುಚ್ಚು, ದೊಡ್ಡದಾದರೆ ದೊಡ್ಡದು, ಉದ್ದ ಜಾಸ್ತಿ ಬೇಕು ಅಂತಾದರೆ ಉದ್ದ ಜಾಸ್ತಿ ಬಿಟ್ಕೋಬೋದು. ನಾನು ಇಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ. ನಂತರ ಗೋಲ್ಡನ್ ಥ್ರೆಡ್ ತಗೊಂಡ್ಬಿಟ್ಟು ದಾರವನ್ನು ಕಟ್ಟಬೇಕು. ಈಗ ನೋಡಿ, ಹೀಗೆ ಟೈಟಾಗಿ, ಎಷ್ಟು ಟೈಟಾಗಿ ಸಾಧ್ಯ ಆಗುತ್ತೋ ಅಷ್ಟು ಟೈಟಾಗಿ ಹೀಗೆ ಸುತ್ಕೋಬೇಕು. ನಂತರ ಹೀಗೆ ಹೂ ಕಟ್ಟೋ ರೀತಿ ನಾಟನ್ನು ಹಾಕಬೇಕು.
ನೆಕ್ಸ್ಟು ಹೀಗೆ ದಾರವನ್ನು ಕಟ್ ಮಾಡಿಬಿಟ್ಟು ನಾನು ಹೀಗೆ ಹಿಂದೆ ತಿರುಗಿಸಿ ಎರಡು ಗೋಲ್ಡನ್ ಥ್ರೆಡ್ ಏನಿರುತ್ತೆ ಅದನ್ನು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ನಾಟೆಲ್ಲ ಹಾಕಿ ಆಗಿದೆ. ಇವಾಗ ಅಷ್ಟು ಥ್ರೆಡ್ಡನ್ನು ಹೀಗೆ ಕುಚ್ಚನ್ನು ಹೀಗೆ ಇಟ್ಕೊಂಡ್ಬಿಟ್ಟು ಕುಚ್ಚು ಒಂದೇ ಲೆವೆಲ್ಲಿಗೆ ಬರೋ ರೀತಿಯಲ್ಲಿ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನೆಕ್ಸ್ಟ್ ಮತ್ತೆ ಹಾಕೋಣ. ನೋಡಿ, ಹೀಗೆ ಬೀಡ್ಸನ್ನು ತೊಗೊಂಡ್ಬಿಟ್ಟು ಹೀಗೆ ಹಾಕ್ಕೋತಾ ಇದ್ದೀನಿ. ನಂತರ ಈ ಹೋಲ್ ಮಾಡಿರ್ತೀವಲ್ಲ ಅದರ ಒಳಗಡೆ ಹೀಗೆ ಹಾಕ್ಕೊಂಡು ಹೀಗೆ ಕುಚ್ಚು ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಹೀಗೆ ಎಳ್ಕೋಬೇಕು. ನಂತರ ಹೀಗೆ ದಾರವನ್ನು ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಗೋಲ್ಡನ್ ಥ್ರೆಡ್ ತಗೊಂಡು ಹೀಗೆ ನೀಟಾಗಿ ಸುತ್ಕೋಬೇಕು. ನಂತರ ಹೀಗೆ ಹೂ ಕಟ್ಟೋ ರೀತಿ ಒಂದು 2-3 ಸಾರಿ ಹಾಕ್ಕೊಂಡು ದಾರನ ಕಟ್ ಮಾಡಿ ನೆಕ್ಸ್ಟು ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ಉದ್ದ ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾಟನ್ನು ಹಾಕ್ಕೋಬೇಕು. ನಂತರ ಕುಚ್ಚನ್ನು ಕಟ್ಟಿ ಆದಮೇಲೆ ನೋಡಿ ಹೀಗೆ ಅಷ್ಟು ಕುಚ್ಚಿನ ದಾರ ಒಂದೇ ಲೆವೆಲ್ಗೆ ಬರೋ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ 4 ಕುಚ್ಚನ್ನು ಕಟ್ಕೊಂಡಿದ್ದೀನಿ. ನೀವು ಇದೇ ರೀತಿ ಕಂಟಿನ್ಯೂ ಮಾಡ್ಬೋದು. ಎಷ್ಟು ಸುಲಭವಾಗಿ ಬಹಳ ಬೇಗನೆ ಹಾಕಿ ಮುಗಿಸೋವಂಥ ಕುಚ್ಚಿನ ಡಿಸೈನ್ ಇದು.
ಸಿಲ್ಕ್ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು, ಈ ಕುಚ್ಚಿನ ಡಿಸೈನ್. ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಟ್ ಮಾಡಿ ಹಾಕ್ಕೋಬೋದು. ಇವತ್ತಿನ ಈ ಕುಚ್ಚಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ಡಿಸೈನ್ ನೋಡಿ ನೀವು ಸಹ ನಿಮ್ಮ ಸೀರೆಗೆ ಹಾಕ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಲ್ವಾ? ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋದ ಲಿಂಕನ್ನು ಶೇರ್ ಮಾಡ್ತೀರಾ ಅಲ್ವಾ ಫ್ರೆಂಡ್ಸ್? ನಿಮ್ಮ ಸಲಹೆ ಸಹ ಏನಿದ್ರೂ ಸಹ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಸಹಕಾರವನ್ನು ಹೀಗೆ ಮುಂದುವರಿಸ್ತೀರಾ ಅಲ್ವಾ? ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.